ಪ್ರಪಂಚದೆಲ್ಲೆಡೆ ಮತ್ತೆ ಕರೋನಾ ಆತಂಕ ಕಾಣುತ್ತಿದೆ. ಬ್ರಿಟನ್ನ ನ್ಯೂಸನ್ನು ಟಿ ವಿ ನೈನಲ್ಲಿ ತೋರಿಸ್ತಾ ಇದ್ದಾರೆ.
ಆದ್ರೆ ಬ್ರಿಟನ್ನ ಬೆನ್ನೇರಿರೋ ಕೊರೋನಾ ಭೂತ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ.
ದಯವಿಟ್ಟು ಎಲ್ಲರೂ ಜಾಗೃತೆಯಿಂದಿರಿ, ಮಾಸ್ಕನ್ನು ಬಳಸಿರಿ.
ಎಲ್ಲಾ ರಾಷ್ಟ್ರಗಳು ತಾತ್ಕಾಲಿಕವಾಗಿ ಬ್ರಿಟನ್ನಿಂದ ಸಂಪರ್ಕ ಕಡಿದುಕೊಳ್ತಿವೆ, ವಿಮಾನಯಾನ ಬಂದ್ ಮಾಡಿವೆ.
ಚೆನ್ನೈನಲ್ಲಿ ಬ್ರಿಟನ್ನಿಂದ ಚೆನ್ನೈಗೆ ಬಂದ ಒಂದು ವಾರ ಆಗಿದೆ ಅಂತೆ, ಅವ್ರಿಗೂ ಕೂಡ ಕರೋನಾ ತಳಿ ಕಾಣಿಸ್ತಾ ಇದೆ.
ಫ್ರಾನ್ಸ್ ಅಂತೂ ಬ್ರಿಟನ್ನಿಂದ ಬರೋ ಸರಕುಗಳನ್ನ ಸಹ ತಾತ್ಕಾಲಿಕವಾಗಿ ನಿಷೇಧಿಸಿದೆ.
ದಯವಿಟ್ಟು ಎಲ್ಲರೂ ಜಾಗರೂಕತೆಯಿಂದ ಇರಿ.
ಇಂತಹ ವಿಷಮ ಸ್ಥಿತಿಯಲ್ಲಿ ಬ್ರಿಟನ್ ಪ್ರಧಾನಿ ಬೋರಿಸ್ ಜಾನ್ಸನ್ ಭಾರತಕ್ಕೆ ಹೇಗೆ ಬರ್ತಾರೆ ಅನ್ನೋ ಆತಂಕ ಆವರಿಸಿದೆ. ಭಾರತದ ಎಪ್ಪತ್ತೆರಡನೇ ಗಣರಾಜ್ಯೋತ್ಸವ ಸಂಭ್ರಮಕ್ಕೆ ಕೇವಲ ಒಂದು ತಿಂಗಳು ಬಾಕಿ ಇದೆ. ಈ ಬಾರಿ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಬ್ರಿಟನ್ ಪ್ರಧಾನಿ ಬೋರಿಸ್ ಜಾನ್ಸನ್ ಆಗಮಿಸಲಿದ್ದಾರೆ. ಬ್ರಿಟನ್ನಲ್ಲಿ ಕೊರೋನಾದ ಭಯಾನಕ ತಳಿ ಹರಡುತ್ತಿರೋದ್ರಿಂದ ಬ್ರಿಟನ್ ಪಿಎಂ ಭಾರತಕ್ಕೆ ಬಂದಾಗ ಕೊರೋನಾ ಹರಡದಂತೆ ಹೇಗೆ ನಿಭಾಯಿಸಲಾಗುತ್ತೆ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಭಾರತಕ್ಕೆ ಬ್ರಿಟನ್ ಪ್ರಧಾನಿ ಒಬ್ಬರೇ ಅಲ್ಲ, ಅವರ ಜೊತೆ ಅಂಗರಕ್ಷಕರು ಮತ್ತು ರಾಜತಾಂತ್ರಿಕರ ದೊಡ್ಡ ತಂಡವೇ ಬರುತ್ತೆ. ಹೀಗಾಗಿ ಗಣರಾಜ್ಯೋತ್ಸವದ ಮೇಲೂ ಬ್ರಿಟನ್ನ ಕೊರೋನಾ ಭೂತದ ಕಾರ್ಮೋಡ ಆವರಿಸಿದೆ.
ಕೊರೋನಾದ ಹೊಸ ರೂಪದ ತಳಿ ಇಡೀ ವಿಶ್ವವನ್ನೇ ಆತಂಕಕ್ಕೆ ಈಡು ಮಾಡಿದೆ. ಇದು ಹೈ ಸ್ಪೀಡ್ ಕೊರೋನಾ ಅಂತ ಹೇಳಲಾಗ್ತಾ ಇದೆ. ಇದರ ಪ್ರಮಾಣ ಎಷ್ಟಿದೆ, ಜನ ಯಾವ ರೀತಿಯಿಂದ ಎಚ್ಚರಿಕೆಯಿಂದ ಇರಬೇಕು, ಸರ್ಕಾರ ಏನೇನ ರೂಲ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಜಯದೇವ ಆಸ್ಪತ್ರೆ ನಿರ್ದೇಶಕರಾದ ಡಾಕ್ಟರ್ ಮಂಜುನಾಥ್ ಸರ್ ಇದ್ದಾರೆ. ಅವ್ರನ್ನೇ ಮಾತನಾಡ್ಸೋಣ. ಸರ್ ನಮಸ್ತೆ ಸರ್. ಕೊರೋನಾದ ಹೊಸ ತಳಿ ಅಂತ ಹೇಳ್ತಾ ಇದ್ದಾರೆ, ಯಾವ ತರ ಸರ್ ಇದು ಪ್ರಮಾಣ ಏನು ಹೆಂಗೆ ಸರ್?
ಈಗ ಯಾವುದೇ ವೈರಸ್ ಆಗ್ಬೋದು, ಇದು ಈ corona virus R N A virus ಅಂತ ಹೇಳ್ತೀವಿ. ಈಗ ಹಿಂದೆ ಕೂಡ ಇದು respiratory viruses, infect influenza viruses ಎಲ್ಲ ನಾವು ನೋಡಿದ್ದೇವೆ. ಸಾಮಾನ್ಯವಾಗಿ ಯಾವುದೇ ಒಂದು ಹೊಸ ವೈರಸ್ಸು ಬಂದಂತ ಸಂದರ್ಭದಲ್ಲಿ ಆರು ತಿಂಗಳು ಅಥವಾ ಒಂದು ವರ್ಷದ ಒಳಗೆ ಅದು ರೂಪಾಂತರ ಆಗುತ್ತೆ. ಅಂದ್ರೆ ಅದು ಅದು ಮ್ಯುಟೇಷನ್ ಅಂತ ಇಂಗ್ಲಿಷಲ್ಲಿ ಹೇಳ್ತೀವಿ. ಸೊ ಅದರಿಂದ ಈ ಇದು ಏನು ಸರ್ಪ್ರೈಸ್ ಏನಲ್ಲ. ಯಾವುದು ಇವತ್ತು ಈ ರೂಪಾಂತರಗೊಂಡಿರ್ತಕ್ಕಂಥ ಈ ಕರೋನಾ ವೈರಸ್ಸು ಇಂಗ್ಲೆಂಡಲ್ಲಿ ಪತ್ತೆಯಾಗಿರೋದು ಮತ್ತು ಮತ್ತು ಹಲವು ಐರೋಪ್ಯ ದೇಶಗಳಲ್ಲಿ ಈಗ ಪತ್ತೆಯಾಗಿದೆ. ಇದು ವೈರಸ್ನ ಸಹಜ ನಡವಳಿಕೆ ಇದು. ಸೊ ಅದರಿಂದ ಅಂದ್ರೆ ಇದರದ್ದು ಏನಾದರೂ ಫ್ಯೂಚರ್ಸ್, ಸ್ಪೆಷಲ್ ಫ್ಯೂಚರ್ಸ್ ಏನಿದೆ ಅಂತ ನೋಡಿದಾಗ ಇದು ಟ್ರಾನ್ಸ್ಮಿಸಿಬಿಲಿಟಿ is very, ಹರಡುವಿಕೆ ಜಾಸ್ತಿ. ಈ ಹೊಸ ವೈರಸ್ಸು ಸ್ಟ್ರೇನ್ ಏನಿದೆ ಇದರಿಂದ ಇದ್ರದ್ದು ಹರಡುವಿಕೆ ಜಾಸ್ತಿ ಇದೆ, ಆದರೆ ಕಾಯಿಲೆಯ ತೀವ್ರತೆ ಅಷ್ಟೇ ಇರುತ್ತೆ ಅಂತ. ಹಿಂದಿನ ಕರೋನಾ ಕಾಯಿಲೆಯಿಂದ ಏನ್ ತೀವ್ರತೆ ಇತ್ತು ಅಷ್ಟೇ ತೀವ್ರತೆ ಇರುತ್ತೆ. ಸೊ ಅದರಿಂದ ಇದ್ರ ಬಗ್ಗೆ ಭಯ ಪಡುವ ಆತಂಕ ಪಡುವಂಥ ಸನ್ನಿವೇಶ ಇಲ್ಲ. ಆದರೆ ಮುನ್ನೆಚ್ಚರಿಕೆ ಬಹಳ ಅಗತ್ಯ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ಲಂಡನ್ನಲ್ಲಿದೆ, ನಾಳೆ ಅದು ಇಂಡಿಯಾಗೂ ಬರೋ ಸಾಧ್ಯತೆ ಇದೆ. ಅದರಿಂದ ಜನ ಕಟ್ಟುನಿಟ್ಟಾಗಿ ಮಾಸ್ಕನ್ನು ಧರಿಸಬೇಕು, ವ್ಯಕ್ತಿಗತ ಅಂತರವನ್ನು ಕಾಪಾಡಬೇಕು, ಗುಂಪು ಸೇರೋದನ್ನು ಕಡಿಮೆ ಮಾಡ್ಕೋಬೇಕು. ಯಾಕೆಂದರೆ ಈ ಹೊಸ ವೈರಸ್ ಸ್ಟ್ರೇನ್ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ ನಮಗೆ. ಸೊ ಅದರಿಂದ ಅದನ್ನು ನಾವು ಲಘುವಾಗಿ ಪರಿಗಣಿಸಬಾರ್ದು.
ಸರ್, ಈಗ.